hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ಸ್ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಲಕ್ಷ್ಮೀನಾರಾಯಣೌ ವಂದೇ ಜಗತಾಂ ಆದಿ ದಂಪತಿ. ಮೊಟ್ಟ ಮೊದಲು ಮಣ್ಕುಳಿಯ ಆಂಜನೇಯನ ಚರಣಾರವಿಂದಗಳನ್ನು ಭಾವಿಸಿ, ಆಂಜನೇಯನ ಪಾರ್ಶ್ವದಲ್ಲಿಯೇ ಬೆಳಗುವ ಜಗತ್ತಿನ ಆದಿ ದಂಪತಿಗಳು ಲಕ್ಷ್ಮೀನಾರಾಯಣರು, ಅವರ ಅದ್ವೈತ, ಅವರ ಅನ್ಯೋನ್ಯ, ಇದನ್ನು ಕೂಡ ಭಾವಿಸ್ತಾ ನಿಮ್ಮೆಲ್ಲರನ್ನು ಹರಸಿ ಆಶೀರ್ವಚನದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ಮಣ್ಕುಳಿಯ ಹನುಮಂತನ ಕೈಂಕರ್ಯದಲ್ಲಿ ಭಾಗವಹಿಸುವ ಯೋಗ ಇವತ್ತು ನಮಗೆ ಒದಗಿ ಬಂತು, ಈಗ ಕಾಲ ಕೂಡಿ ಬಂತು. ನಿಮ್ಮ ಮೂಲಕವಾಗಿ ಹನುಮಂತ ನಮ್ಮನ್ನು ಅನೇಕ ಬಾರಿ ಎಚ್ಚರಿಸಿದ್ದಾನೆ. ಆದರೆ ಮುಹೂರ್ತ ಕೂಡಿ ಬಂದಿದ್ದು, ಲಗ್ನ ಕೂಡಿ ಬಂದಿದ್ದು ಈ ದಿನ ತುಂಬಾ ಸಮಾಧಾನ, ನಮಗೆ ತುಂಬಾ ಸಮಾಧಾನ. ನಮಗೆ ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಲಿಕ್ಕೆ ಸಾಧ್ಯ ಆಯಿತು, ಮಣ್ಕುಳಿಯ ಹನುಮಂತನ ದರ್ಶನವನ್ನು ಪಡೆಯಲಿಕ್ಕೆ ಸಾಧ್ಯ ಆಯಿತು ಅನ್ನೋದೇ ಒಂದು ಸಂಭ್ರಮ, ಸಂತೋಷ ನಮಗೆ. ಮೊಟ್ಟ ಮೊದಲನೇದಾಗಿ ನಾವು ಗಾಣಿಗ ಸಮಾಜವನ್ನು ಅಭಿನಂದಿಸ್ತೇವೆ. ಯಾಕೆಂದ್ರೆ ಒಂದು ಪುಟ್ಟ ಸಮಾಜವಾಗಿ ದೊಡ್ಡ ಕೆಲಸವನ್ನು ನೀವು ಮಾಡಿದ್ದೀರಿ, ಬಹಳ ದೊಡ್ಡ ಕೆಲಸವನ್ನ ನೀವು ಮಾಡಿದ್ದೀರಿ. ಸಂಖ್ಯೆ ಮುಖ್ಯ ಅಲ್ಲ, ಯೋಗ್ಯತೆ ಮುಖ್ಯ ಎನ್ನುವುದನ್ನ ಹನುಮಂತನೇ ತೋರಿಸಿದ್ದಾನೆ.
ಸೀತೆಯನ್ನು ಹುಡುಕಲಿಕ್ಕೆ ಲಂಕೆಗೆ ಹೋಗಿದ್ದು ಹನುಮಂತ ಒಬ್ಬನೇ ಒಬ್ಬನೇ. ದಕ್ಷಿಣ ದಿಕ್ಕಿಗೆ ಹೊರಟಿದ್ದು ಸುಗ್ರೀವನ ಸೈನ್ಯದಲ್ಲಿ ಮೂರನೇ ಒಂದು ಭಾಗ. ಆದ್ರೆ ಲಂಕೆಗೆ ಹೋದವನು ಹನುಮಂತ ಒಬ್ಬನೇ. ಇಡೀ ಲಂಕೆಯನ್ನು ಜಾಲಾಡಿದವರು ಎಷ್ಟು ಮಂದಿ? ಒಬ್ಬನೇ ಹನುಮಂತ. ಆಯ್ತು, ಸೀತೆಯೊಡನೆ ಸಂಭಾಷಣೆ ಮಾಡಿದ ಬಳಿಕ ಆತ ಅಶೋಕವನ ಭಂಗ ಮಾಡಿ ರಾವಣನ ಜೊತೆ ಒಂದು ಸಂಘರ್ಷವನ್ನ ನಡೆಸ್ತಾನೆ. ರಾವಣನ ಸೈನ್ಯದ ಜೊತೆಯಲ್ಲಿ ಯುದ್ಧವನ್ನ ನಡೆಸ್ತಾನೆ. ಆ ಕಡೆಗೆ ರಾವಣನ ಇಡೀ ಸೈನ್ಯ, ಈ ಕಡೆಗೆ ಹನುಮಂತ ಒಬ್ಬನೇ. ಹಾಗಾಗಿ ಸೀತೆ ಹನುಮಂತನ ಅಭಿನಂದಿಸುವಾಗ ಹೇಳಿದ ಮಾತು, ಏನೇ ಇದಂ ರಾಕ್ಷಸ ಪದಂ ತ್ವಜೈಕೇನ ಪ್ರದರ್ಶಿತಂ. ಇಡೀ ಈ ರಾಕ್ಷಸರ ನೆಲೆ ಇದೆಯಲ್ಲ, ಕೋಟಿಗಟ್ಟಲೆ ರಾಕ್ಷಸರಿದ್ದಾರೆ ಇಲ್ಲಿ, ಇದನ್ನ ಒಬ್ಬನೇ ಒಬ್ಬ ಒಂಟಿಯಾಗಿ ಏಕಾಂಗಿಯಾಗಿ ನೀನು ಪ್ರದರ್ಶಿತ ಮೆಟ್ಟಿ ನಿಂತೇ ಇಲ್ಲ, ಎಂಥ ವೀರ ನೀನು ಎಂದು ಹನುಮಂತನನ್ನು ಸೀತೆ ಅಭಿನಂದಿಸ್ತಾಳೆ. ನಿಮ್ಮಲ್ಲಿ ಏನೋ ಒಂದು ಸಣ್ಣಕ್ಕೆ ಹನುಮಂತನ ಆವಾಹನೆ ಆಗಿರ್ಬೇಕು, ಇಲ್ಲೇ ಇದ್ರೆ ಇಂತಹ ದೊಡ್ಡ ಕೆಲಸ ಮಾಡ್ಲಿಕ್ಕೆ ಧೈರ್ಯ ಬರಬೇಕು. ಮೊದಲನೇದಾಗಿ ಕಾರ್ಯ ಮಾಡುವಂಥದ್ದು ಮುಂದೆ ಮೊಟ್ಟ ಮೊದಲನೇದಾಗಿ ಧೈರ್ಯ ಬರ್ಬೇಕಾಗ್ತದೆ. ನಾವು ಮಾಡ್ಬೋದು, ಮಾಡ್ತೇವೆ ಎಂಬ ಭಾವನೆ ಬರ್ಬೇಕಲ್ಲ, ಅದು ನಿಮ್ಮಲ್ಲಿ ಬಂತು. ನೀವು ನಿಂತು ಮಾಡಿದ್ರಿ, ಇಡೀ ಸಮಾಜ ಕೈ ಜೋಡಿಸ್ತು, ಎಲ್ಲ ಸಮಾಜಗಳು ಕೂಡ ಕೈ ಜೋಡಿಸಿದ್ರು. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಹೊರಟ್ರೆ, ಒಂದು ಒಳ್ಳೆ ಕಾರ್ಯಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರೆ ಇಡೀ ಜಗತ್ತು ನಮ್ಮ ಜೊತೆ ಬರ್ತದೆ, ಏನೂ ಸಂಶಯ ಇಲ್ಲ. ಹಾಗೆ ಇಡೀ ಸಮಾಜ ಸ್ಪಂದಿಸಿದೆ, ನಿಮ್ಮೊಟ್ಟಿಗೆ ಬಂದಿದೆ. ಹಾಗಾಗಿ ಸರ್ವ ಸಮಾಜವನ್ನು ಅಭಿನಂದಿಸ್ತೇವೆ, ವಿಶೇಷವಾಗಿ ಗಾಣಿಗ ಸಮಾಜವನ್ನ ಅಭಿನಂದಿಸ್ತೇವೆ. ನೀವು ನೀವು ನಿಜವಾಗಿ ಹೆಮ್ಮೆ ಪಡಬೇಕು. ಇದು ನಿಮಗೆ ದೊಡ್ಡ ಆತ್ಮವಿಶ್ವಾಸವನ್ನು ಕೊಡಬೇಕು. ಏನ್ ಬೇಕಾದ್ರೂ ಮಾಡ್ಬೋದು ಎಂಬಂತ ಆತ್ಮವಿಶ್ವಾಸವನ್ನ ನಿಮ್ಗೆ ಇದು ಕೊಡ್ಬೇಕು ಎಂಬುದಾಗಿ ನಾವು ನಾವು ಭಾವಿಸ್ತೇವೆ. ಭಟ್ಕಳದಲ್ಲಿ ಎಂಟು ಹನುಮಂತರಿದ್ದಾರೆ. ರಾಣಿ ಚೆನ್ನಭೈರಾದೇವಿ ಎಂಟು ಹನುಮಂತರನ್ನು ಭಟ್ಕಳದಲ್ಲಿ ಸ್ಥಾಪನೆ ಮಾಡಿದ್ದಂತೆ. ಆಕೆಯನ್ನು ನಾವು ಮೆಚ್ಚಬೇಕು. ಯಾಕೆಂದ್ರೆ ಆಕೆ ಜೈನ ಮತಕ್ಕೆ ಸೇರಿದವಳಾಗಿ ಹನುಮಂತನ ಈ ಎಂಟು ಮಂದಿ ಹನುಮಂತರು, ಇವು ಯಾವುದೋ ಒಂದು ಹನುಮಂತರನ್ನ ಒಂದ್ ವೇಳೆ ಪ್ರತಿಷ್ಠಾಪನೆ ಮಾಡಿದ್ರೆ ಯಾವುದೋ ಕಾರಣಕ್ಕೆ ಮಾಡಿದ್ರು ಅಂತ ಅನ್ಬೋದಾಗಿತ್ತು. ಹಾಗಲ್ಲ, ಭಟ್ಕಳದಲ್ಲಿ ತುಂಬಾ ಹನುಮಂತ ಎನ್ನುವ ಹಾಗೆ ಎಂಟು ಹನುಮಂತರನ್ನ ಆಕೆ ಸ್ಥಾಪನೆ ಮಾಡ್ಬೇಕಾದ್ರೆ ಆಕೆಯ ಹೃದಯ ಎಂಥದ್ದು, ಆಕೆಯ ಮನಸ್ಸು ಎಂಥದ್ದು. ಹಾಗಾಗಿ ಈ ಸಮಯದಲ್ಲಿ ಆ ರಾಣಿಯನ್ನು ನಾವು ಸ್ಮರಣೆ ಮಾಡ್ಬೇಕು. ಕಾಳುಮೆಣಸಿನ ರಾಣಿಯನ್ನು ನಾವು ಸ್ಮರಣೆ ಮಾಡ್ಬೇಕು ಎಂಬುದಾಗಿ ನಾವು ಭಾವಿಸ್ತೇವೆ. ಎಂಟು ಮಂದಿ ಹನುಮಂತರಿದ್ರೆ ಈ ನಮ್ಮ ಹನುಮಂತನ ಜಾಗ ಯಾವುದು ಅಂದ್ರೆ ಈಶಾನ್ಯ ಅಂತ. ಶ್ರೇಷ್ಠ ತುಂಬಾ ದಿಕ್ಕುಗಳಲ್ಲಿ ಈಶಾನ್ಯ ದಿಕ್ಕು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಈಗ ನಾಲ್ಕು ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದರಲ್ಲಿ ಪೂರ್ವ ಮತ್ತು ಉತ್ತರ ತುಂಬಾ ಶುಭವಾದ ದಿಕ್ಕುಗಳು, ಪಶ್ಚಿಮ ದಕ್ಷಿಣ ಅಶುಭವಾದ ದಿಕ್ಕುಗಳು. ಈ ಎರಡು ದಿಕ್ಕು ಸೇರಿ ಒಂದು ದಿಕ್ಕು ಆಗ್ತದೆ, ಆಗ್ನೇಯ ಅಂತ ಅನ್ಕೊಳ್ಳಿ. ಆಗ್ನೇಯ ಪೂರ್ತಿ ಶುಭವೂ ಅಲ್ಲ, ಪೂರ್ತಿ ಅಶುಭವೂ ಅಲ್ಲ. ಯಾಕೆಂದ್ರೆ ಪೂರ್ವ ದಿಕ್ಕಿನ ಕೆಲವು ಭಾಗ ಸೇರಿದೆ, ದಕ್ಷಿಣ ದಿಕ್ಕಿನ ಕೆಲವು ಭಾಗ ಕೂಡ ಸೇರಿದೆ. ಶುಭಾಶುಭ ಸಂಗಮ.
ಹಾಗೆ ನೀವು ನೈಋತ್ಯ ದಿಕ್ಕನ್ನು ತಗೊಂಡ್ರೆ ಎರಡೂ ಅಶು ಎರಡೂ ಕಡೆಯಿಂದ ಅಶುಭವೇ ಇರುವಂಥದ್ದು. ಪಶ್ಚಿಮದ ಕೆಲವು ಭಾಗ, ದಕ್ಷಿಣದ ಕೆಲವು ಭಾಗ ಸೇರಿ ಈ ನೈಋತ್ಯ ದಿಕ್ಕಾಗುವಂಥದ್ದು. ನಿವೃತ್ತಿ ಅಂದ್ರೆ ರಾಕ್ಷಸ, ತುಂಬಾ ಅಶುಭವಾಗಿರುವಂಥ ದಿಕ್ಕು ಅದು. ವಾಯವ್ಯ ಅಂದ್ರೆ ಮತ್ತೆ ಸಂಗಮ, ಒಂದಷ್ಟು ಪಶ್ಚಿಮ ಒಂದಷ್ಟು ಉತ್ತರ ಸೇರಿದ್ರೆ ವಾಯವ್ಯ ಅಂತ ಆಗ್ತದೆ. ಈಶಾನ್ಯ ಅತ್ಯಂತ ಶುಭವಾದ ದಿಕ್ಕು. ಯಾಕಂದ್ರೆ ಈ ಕಡೆಯಿಂದ ಪೂರ್ವ, ಆ ಕಡೆಯಿಂದ ಉತ್ತರ, ಪೂರ್ವದ ಕೆಲವು ಭಾಗ ಉತ್ತರದ ಕೆಲವು ಭಾಗ ಅಂದ್ರೆ ಪೂರ್ತಿ ಶುಭದ ದಿಕ್ಕು ಈಶಾನ್ಯ, ಸಂಪೂರ್ಣ ಶುಭದ ದಿಕ್ಕು. ಮೇಲಾಗಿ ಈಶ್ವರನ ಸಾನ್ನಿಧ್ಯ ಇರುವಂತ ದಿಕ್ಕು ಈಶಾನ್ಯ ಅಂತ. ಆ ಹೆಸರು ಬಂದಿದ್ದೆ ಆ ಕಾರಣಕ್ಕೋಸ್ಕರವಾಗಿ. ಪೂರ್ವದಲ್ಲಿ ಇಂದ್ರ, ದಕ್ಷಿಣದಲ್ಲಿ ಯಮ, ಪಶ್ಚಿಮದಲ್ಲಿ ವರುಣ, ಉತ್ತರದಲ್ಲಿ ಕುಬೇರ, ಆಗ್ನೇಯದಲ್ಲಿ ಅಗ್ನಿ, ನಿವೃತ್ತಿಯಲ್ಲಿ ನಿವೃತ್ತಿ ನೈಋತ್ಯ ದಿಕ್ಕಿನಲ್ಲಿ ರಾಕ್ಷಸ, ವಾಯವ್ಯದಲ್ಲಿ ವಾಯು, ಈಶಾನ್ಯದಲ್ಲಿ ಈಶ್ವರ. ಈಶ್ವರನ ದಿಕ್ಕು ಈಶಾನ್ಯ ದಿಕ್ಕು. ಹನುಮಂತ ಅಂದ್ರೆ ಯಾರು? ಈಶ್ವರನೇ ಹನುಮಂತ. ಈಶ್ವರ ಬೇರೆ ಇಲ್ಲ, ಹನುಮಂತ ಬೇರೆ ಇಲ್ಲ. ರಾವಣನಿಂದ ನಂದಿಗೆ ಅಪಮಾನವಾದಾಗ, ನಂದಿ ರಾವಣನಿಗೆ ಶಾಪ ಕೊಟ್ಟಾಗ, ಕೋತಿ ಮುಖದವರು ಕೋಟ್ಯಂತರ ಮಂದಿ ಬಂದು ಲಂಕೆಯನ್ನು ಮುತ್ತಿ ನಾಶ ಮಾಡಲಿ. ನಂದಿಯನ್ನು ರಾವಣ ಅಪಹಾಸ್ಯ ಮಾಡ್ತಾನೆ, ಕೋತಿ ಮುಖದವನೇ. ಕೋತಿ ಮುಖದವರೇ ನಿನ್ನ ಮುಳುವಿಗೆ ಕಾರಣ ಆಗಲಿ ಅಂತ ನಂದಿ ಶಾಪ ಕೊಟ್ಟಾಗ ತನ್ನ ಭೃತ್ಯನ, ತನ್ನ ಸೇವಕನ ಶಾಪವನ್ನು ಸತ್ಯ ಮಾಡಬೇಕು ಎನ್ನುವ ಕಾರಣಕ್ಕೆ ಸಾಕ್ಷಾತ್ ಈಶ್ವರನೇ ಹನುಮಂತನಾಗಿ ಧರೆಗಿಳಿದು ಬಂದ ಅಂತ ನಾವು ಕೇಳ್ತೇವೆ. ಶಿವಪುರಾಣ ಕೂಡ ಅದನ್ನು ಸಮರ್ಥನೆ ಮಾಡ್ತದೆ. ಹಾಗಾಗಿ ಹನುಮಂತ ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ. ಈಶಾನ್ಯ ದಿಕ್ಕಿನ ಹನುಮಂತ ಅಂದ್ರೆ ಅದು ತುಂಬಾ ಶ್ರೇಷ್ಠ ಅಂತ ಲೆಕ್ಕ, ಸರ್ವಶ್ರೇಷ್ಠ ಅಂತ ನಾವು ಹೇಳ್ತೇವೆ ಅಂತ ಆಂಜನೇಯ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಮತ್ತೆ ಇನ್ನೊಂದು ವಿಶೇಷ ಇದೆ, ಈ ಸಂದರ್ಭಕ್ಕೆ ಸಲ್ಲುವಂತ ಒಂದು ವಿಶೇಷ ಅದು. ಹನುಮಂತನನ್ನ ನೀವು ಎಲ್ಲ ನೋಡಿ ಇರ್ತೀರಿ, ದರ್ಶನ ಮಾಡಿರ್ತೀರಿ. ಬಲಗೈಯನ್ನು ಹೀಗೆ ಎತ್ತಿದ್ದಾನೆ ಹನುಮಂತ. ಈ ಮೂರ್ತಿ ಇರೋದು ಹೇಗೆ ಅಂದ್ರೆ, ಒಂದು ಕೈಯನ್ನು ಹನುಮಂತ ಹೀಗೆ ಎತ್ತಿರುವಂತದ್ದು, ಅದಕ್ಕೆ ಅಭಯ ಮುದ್ರೆ ಎಂಬುದಾಗಿ ಹೆಸರು. ಹೀಗೊಂದು ಮುದ್ರೆ ಬರ್ತದೆ, ಇದು ವರದ ಮುದ್ರೆ. ಅಂದ್ರೆ ಕೆಳಮುಖವಾಗಿ ಆಶೀರ್ವಾದ ವರಗಳು ಹರಿದು ಹೋಗುವಂಥದ್ದು ವರದ ಮುದ್ರೆ ಅದು. ಹೀಗೊಂದು ಮುದ್ರೆ, ಹೀಗೆ ಬಂದಾಗ ಅದನ್ನ ಅಭಯ ಎಂಬುದಾಗಿ ಕರೀತಾರೆ ಆ ಮುದ್ರೆಯನ್ನು. ಆ ಮುದ್ರೆಗೆ ಅರ್ಥ ಏನು ಅಂದ್ರೆ, ಭಯಪಡಬೇಡಿ, ನಾನಿದ್ದೇನೆ. ಭಕ್ತರಿಗೆ ಆಶ್ವಾಸನೆ ಇದು, ಅಧೈರ್ಯ ಪಡಬೇಡಿ, ಅಳುಕಬೇಡಿ, ನಾನಿದ್ದೇನೆ ನಿಮ್ಮ ರಕ್ಷಣೆಗೆ. ಹನುಮಂತನ ಸಂದೇಶ ಅದು. ಒಂದ್ಸಾರಿ ನಮ್ಮ ದೇಶ ಇವತ್ತಿರುವ ಸ್ಥಿತಿ ನೆನಪು ಮಾಡ್ಕೊಳ್ಳಿ.
ಘನಘೋರ ಸಂಘರ್ಷ ನಮ್ಮ ದೇಶ ಮತ್ತು ಪಕ್ಕದ ದೇಶದ ಮಧ್ಯೆ ಏರ್ಪಡ್ತಾ ಇರುವಂತ ಹೊತ್ತು. ಈ ನಮ್ಮ ದೇಶವು ಅಣ್ವಸ್ತ್ರಗಳನ್ನು ಹೊಂದಿರತಕ್ಕಂಥ ದೇಶ, ಪಾಕಿಸ್ತಾನವೂ ಕೂಡ ಹಾಗೆ ಅಣ್ವಸ್ತ್ರಗಳನ್ನು ಹೊಂದಿರತಕ್ಕಂಥ ದೇಶ. ಎಲ್ಲಿಗೂ ಹೋಗಿ ಮುಟ್ಬೋದು, ಮುಟ್ಟದೆ ಇರಲಿ, ಏನ್ ಬೇಕಾದ್ರೂ ಕೂಡ ಆಗ್ಬೋದು, ಆಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಸಂದರ್ಭ ಎಂಥದ್ದು ಅಂದ್ರೆ ಒಂದು ಭಯ ಇದೆ, ಒಂದು ಆತಂಕ ಇದೆ, ಒಂದು ಯುದ್ಧ ಪ್ರಾರಂಭ ಆಗಿದೆ. ಯುದ್ಧ ಪ್ರಾರಂಭ ಆಯ್ತು ಅಂದ್ರೆ ಯುದ್ಧ ಸಿದ್ಧರಿ ಚಂಚಲ ಅಂತ ಹನುಮಂತನದೇ ಮಾತದು. ಯುದ್ಧದಲ್ಲಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂತ ಸಂದರ್ಭದಲ್ಲಿ ಇಡೀ ದೇಶ ಇರುವಾಗ, ಇಡೀ ದೇಶ ಮಾತ್ರ, ಇಡೀ ಪ್ರಪಂಚವೇ ಆತಂಕದಿಂದ ನೋಡ್ತಾ ಇದೆ ಈ ಕಡೆಗೆ ಮುಂದೆ ಏನಾಗ್ತದೋ, ಎಲ್ಲಿ ಹೋಗಿ ಮುಟ್ತದೋ ಅಂತ ಇಡೀ ಪ್ರಪಂಚವೇ ಈ ಕಡೆಗೆ ತಿರುಗಿ ನೋಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಮಣ್ಕುಳಿ ಹನುಮಂತನ ಪ್ರತಿಷ್ಠಾಪನೆ ಆಗಿರುವಂತದ್ದು ಇಡೀ ದೇಶಕ್ಕೆ ಅಭಯ, ಸಂಪೂರ್ಣ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಂದು ಅಭಯ. ಹೆದರಬೇಡಿ ನಾನಿದ್ದೇನೆ ಎಂಬಂತ ಮುದ್ರೆ ದೇಶಕ್ಕೆ ಅಥವಾ ಪ್ರಪಂಚಕ್ಕೆ ಅತ್ಯಂತ ಅಗತ್ಯ ಇರುವ ಕಾಲದಲ್ಲಿ, ತುಂಬಾ ಅಗತ್ಯ ಇರ್ತಕ್ಕಂಥ ಕಾಲದಲ್ಲಿ ಈ ಹನುಮಂತ ಉದ್ಭವಿಸಿ ಬಂದಿರತಕ್ಕಂಥದ್ದು, ಪ್ರತಿಷ್ಠಾಪನೆಯಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಇಡೀ ಪ್ರಪಂಚಕ್ಕೆ ಅಭಯ, ಹಾಗೆ ನಮಗೊಬ್ಬೊಬ್ಬರಿಗೂ ಕೂಡ ಅಭಯ. ನಮ್ಮ ನಮ್ಮ ಜೀವನದಲ್ಲಿ ಏನೇನು ಸಂಘರ್ಷ ಇದೆಯೋ, ಏನು ಕಷ್ಟಗಳಿದೆಯೋ, ಏನು ತಾಪತ್ರಯಗಳಿದೆಯೋ, ಎಲ್ಲಕ್ಕೂ ಅವನ ಅಭಯ ಬೇಕು, ಹನುಮಂತನ ಆಶೀರ್ವಾದ ಬೇಕು. ಅವನು ಎಂಥವನು ಅಂದ್ರೆ ಸೀತೆಗೆ ಅಭಯ ಕೊಟ್ಟಂತವನು, ಜಗನ್ಮಾತೆಗೆ ಅಭಯ ಕೊಟ್ಟಂತವನು. ಸೀತೆಗೆ ಬದುಕೇ ಸಾಕು ಅಂತ ಅನ್ಸ್ಬಿಟ್ಟಿತ್ತಂತೆ. ಸುಂದರಕಾಂಡದ ಆ ವರ್ಣನೆ ಹಾಗೆ ಇರುವಂತದ್ದು. ಹನುಮಂತ ಮರದ ಮೇಲೆ ಕುಳಿತು ನೋಡ್ತಾ ಇರ್ತಾನೆ, ಸೀತೆಗೆ ಗೊತ್ತಿಲ್ಲ ಹನುಮಂತ ಇದ್ದಾನೆ ನೋಡ್ತಾ ಇದ್ದಾನೆ, ಅವಳಿಗೇನು ಕಲ್ಪನೆ ಇಲ್ಲ. ಅವಳಿಗೆ ಎಷ್ಟು ಸಾಕಾಗಿ ಹೋಗಿತ್ತು ಈ ರಾವಣನ ಉಪಟಳ ಅಂದ್ರೆ, ಅವತ್ತೇ ರಾತ್ರಿಯೇ, ಅದೇ ರಾತ್ರಿಯೇ ತನ್ನ ಪ್ರಾಣವನ್ನೇ ಕಳ್ಕೊಳ್ಬೇಕು ಅಂತ ಆಕೆ ಹೊರಟಿರ್ತಾಳೆ. ಕೂದಲನ್ನು ಕಟ್ಟುವ ಬಳ್ಳಿಯನ್ನು ತೆಗೆದುಕೊಂಡು ತನ್ನನ್ನು ತಾನೇ ಅಂತಗೊಳಿಸ್ಕೊಳ್ಳಿಕ್ಕೆ ಆಕೆ ಹೊರಟಿರ್ತಾಳೆ. ಅಂತ ಸಂದರ್ಭ ಅದು. ಆಗ ಈ ಹನುಮಂತ ಎಳೆದು ಬಂದು ರಾಮಕಥೆಯನ್ನು ಹೇಳಿ ಎಲ್ಲ ವೃತ್ತಾಂತಗಳನ್ನು ಆಕೆಗೆ ಅರುಹಿ, ಆಕೆಗೆ ಆಕೆಯನ್ನು ಸಂತೈಸಿ ಸಮಾಧಾನ ಮಾಡಿ ಆಕೆ ಮತ್ತೆ ಬದುಕುವಂತ ಮಾಡ್ತಾನೆ. ಅಂತ ಹನುಮಂತ ನಮಗೆ ಅಭಯ ಕೊಡದೆ ಇರ್ತಾನ. ಸೀತೆ ಅಂತ ಸೀತೆಯನ್ನೇ ಸಮಾಧಾನ ಮಾಡಿರ್ತಕ್ಕಂಥವನು ನಮ್ಮ ದುಃಖ ಎಲ್ಲ ಏನು? ಸೀತೆಯ ದುಃಖದ ಮುಂದೆ, ಸೀತೆಯ ಕಷ್ಟದ ಮುಂದೆ ನಮ್ಮ ದುಃಖಗಳೆಲ್ಲ ದುಃಖಗಳೇ ಅಲ್ಲ. ಹಾಗಾಗಿ ನಮ್ಮೆಲ್ಲರ ಕಣ್ಣೀರು ಒರೆಸುವ ಹನುಮಂತ, ನಮ್ಮೆಲ್ಲರ ಕಷ್ಟಗಳನ್ನು ಕಳೆಯುವಂತ ಹನುಮಂತ, ನಮಗೆ ಧೈರ್ಯವನ್ನು ಕೊಡುವಂತ, ವಿಶ್ವಾಸವನ್ನು ಕೊಡುವಂತ ಹನುಮಂತ, ಸಮಯ ಬಂದು ನಮ್ಮನ್ನು ರಕ್ಷಣೆ ಮಾಡತಕ್ಕಂತ ಹನುಮಂತ, ಈ ಜಿಲ್ಲೆಯ ಮೊದಲನೇ ಹನುಮಂತ. ಅವನು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಈ ಜಿಲ್ಲೆ ಮುಗಿದು ದಕ್ಷಿಣ ಕನ್ನಡ ಜಿಲ್ಲೆ ಪ್ರಾರಂಭ ಆಗ್ತದೆ. ಹಾಗಾಗಿ ನೀವು ಹೇಗೆ ಬೇಕಾದ್ರೂ ಹೇಳ್ಬೋದು, ಜಿಲ್ಲೆಯ ಕೊನೆಯ ಹನುಮಂತ ಅಂತ ಬೇಕಾದ್ರೂ ಹೇಳ್ಬೋದು, ಅಥವಾ ಜಿಲ್ಲೆಯ ಮೊದಲನೇ ಹನುಮಂತ ಅಂತ ಬೇಕಾದ್ರೂ ಹೇಳ್ಬೋದು. ಅವನೇ ಮೊದಲು, ಅವನೇ ಕೊನೆ.
ಅದೇ ಆದಿ, ಅದೇ ಅಂತ್ಯ. ಹಾಗಾಗಿ ಆದಿ ಹನುಮಂತ ಹನುಮಂತ ಮತ್ತು ಅಂತ್ಯ ಹನುಮಂತ ಎಂಬ ಎರಡೂ ಬಿರುದಿಗೂ ಅವನು ಪಾತ್ರನಾಗ್ತಾನೆ ಅಂತ ಹನುಮಂತ ಅವನು ನಮಗೆ ಆದಿಯಲ್ಲೂ ಬೇಕು, ಅಂತ್ಯದಲ್ಲಿಯೂ ಬೇಕು ಅಂತ. ಆದ್ರೆ ಒಂದು ಒಳ್ಳೆ ಕೆಲಸ ಏನ್ ಮಾಡಿದೀರಿ ಅಂದ್ರೆ, ಬೃಹತ್ ಹನುಮಂತನ ಪುತ್ಥಳಿಯನ್ನ ನೀವು ಪ್ರತಿಷ್ಠಾಪನೆ ಮಾಡಿದ್ದೀರಿ. ಅದು ಭಾರಿ ಒಳ್ಳೆ ಕೆಲಸ ಅದು. ಯಾಕೆಂದ್ರೆ ಈಗ ಎರಡು ಬಗೆ ಭಗವಂತ ಭಕ್ತರ ಸಮಾಗಮಕ್ಕೆ ಎರಡು ತರಹದ ದಾರಿ. ಒಂದು, ಭಕ್ತನೇ ಹುಡುಕಿಕೊಂಡು ಭಗವಂತನ ಬಳಿಗೆ ಹೋಗುವಂಥದ್ದು ಬಹಳ ಕಷ್ಟ. ಭಾರಿ ಎತ್ತರದಲ್ಲಿ ಭಗವಂತ ಇರುವಂಥದ್ದು, ಬಹಳ ದೂರ ಇರುವಂಥದ್ದು, ನಾವು ಹುಡುಕಿಕೊಂಡು ಅವನನ್ನು ಸೇರ್ತೇವ, ಅದು ಬಹಳ ದೂರದ ಹಾದಿ ಅದು. ಇನ್ನೊಂದು, ಭಗವಂತನೇ ನಮ್ಮ ಬಳಿ ಬರುವಂಥದ್ದು, ತಾನಾಗಿ ಬಂದು ನಮ್ಗೆ ಒದಗುವಂಥದ್ದು ಅಂತ. ಈಗ ನೀವು ನಿಮ್ಮಷ್ಟಕ್ಕೆ ಈ ಹೆದ್ದಾರಿಯಲ್ಲಿ ಸಾಗುವಾಗ ಹನುಮಂತ ಬಂದು ಒದಗ್ತಾನೆ ನಿಮಗೆ ಅಂತ ಹನುಮಂತ ಇದು. ನೀವು ಹನುಮಂತನ ದೇವಸ್ಥಾನಕ್ಕೆ ಅಂತ ಬರುವ ಸಂದರ್ಭ ಬೇರೆ, ಅದು ಬೇಕು, ಅದು ಇದ್ದೇ ಇದೆ. ಆದ್ರೆ ಯಾವುದೋ ಕಾರಣಕ್ಕೆ ಇಲ್ಲಿಂದಲೂ ಎಲ್ಲಿಗೂ ಹೋಗುವಂತವರಿಗೆ ಇಲ್ಲಿ ಹನುಮಂತ ದರ್ಶನ ಕೊಡ್ತಾನೆ, ಆಶೀರ್ವಾದ ಮಾಡ್ತಾನೆ. ಹಾಗೆ ಒಳಗಿರುವ ಹನುಮಂತನನ್ನ, ಗರ್ಭಗುಡಿಯ ಒಳಗಿರುವಂತಹ ಹನುಮಂತನನ್ನ ಹೊರಗೆ ಕರ್ಕೊಂಡು ಬಂದು ಎತ್ತರದಲ್ಲಿ ಈ ಮಹಾಮಾರ್ಗದಲ್ಲಿ ಸಾಗಿ ಹೋಗುವಂತಹ ಲಕ್ಷಾಂತರ ಮಂದಿಗೆ, ನಿತ್ಯ ನಿತ್ಯ ಲಕ್ಷಾಂತರ ಮಂದಿ ಪ್ರಯಾಣ ಆ ಕಡೆ ಈ ಕಡೆ ಓಡಾಡ್ತಾರೆ ಇಲ್ಲಿ, ಅವರಿಗೆಲ್ಲ ಆಶೀರ್ವಾದ ಮಾಡುವಂತ ನೀವು ಮಾಡಿದಿರಿ. ತನ್ಮೂಲಕ ಭಗವಂತನೇ ಭಕ್ತರ ಬಳಿಗೆ ಬರುವ ಬರುವಂತೆ, ಭಕ್ತರಿಗೆ ಆಶೀರ್ವಾದ ಮಾಡುವಂತೆ ಮಾಡಿದಿರಿ. ತುಂಬಾ ಸ್ತುತ್ಯ ಕಾರ್ಯ ನೀವು ಮಾಡಿದಿರಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳ್ತೇವೆ. ದೇವಸ್ಥಾನವೂ ಕೂಡ ತುಂಬಾ ಸುಂದರವಾಗಿ ಆಗಿದೆ. ನಮ್ಗೆ ಸುಭಾಷ್ ಶೆಟ್ರು ಮತ್ತು ಮಹೇಶ್ ಶೆಟ್ರು ಬಳಗದವರು ಹೇಳ್ತಾ ಇದ್ರು, ತುಂಬಾ ಕಡಿಮೆ ಜಾಗ ಇದೆ, ಇದ್ದ ಜಾಗದಲ್ಲೇ ಎಲ್ಲ ಮಾಡಿದ್ದಾರೆ, ನಮ್ಗೆ ಹಾಗೆ ಕಾಣ್ಲಿಲ್ಲ ಅಂತ. ಭಾರಿ ಜಾಗ ಇದ್ದಾಗ ಕಾಣ್ತಾ ಇತ್ತು ನಮಗೆ. ಒಳಗಡೆ ಹೋದ್ರೆ ಬೇಕಾದಷ್ಟು ಜಾಗ ಇದೆಯಲ್ಲ ಅಂತ, ಪುಷ್ಪಕ ವಿಮಾನ ಇದ್ದಾಗೆ ಅಂತ, ಎಷ್ಟು ಬೇಕಾದ್ರೂ ಜಾಗ ಉಂಟು. ಜಾಗ ಚಿಕ್ಕದಂತ ಅನ್ಸಿದ್ರು ಕೂಡ ನೀವು ಎಷ್ಟು ಮಂದಿ ಬನ್ನಿ ಅವಕಾಶ ಇದೆ ಅಲ್ಲಿ. ಹನುಮಂತನ ಆಸ್ಥಾನದಲ್ಲಿ ಎಷ್ಟು ಮಂದಿ ಬಂದ್ರು ಕೂಡ ಆಸ್ಪದ ಇದೆ ಅಲ್ಲಿ ಅಂತ. ತುಂಬಾ ಸುಂದರವಾಗಿ ಇದರ ನೀಲಿನಕ್ಷೆ ತಯಾರು ಮಾಡಿದ್ದು ಕೂಡ ತುಂಬಾ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಹಾಗಾಗಿ ಜಾಗ ಕಡಿಮೆ ಇದ್ರೂ ಕೂಡ ತುಂಬಾ ಜಾಗ ಇರುವಂತೆ ಇದನ್ನು ವಿನ್ಯಾಸ ಮಾಡಲಾಗಿದೆ. ಮತ್ತೆ ರಚನೆ ಕೂಡ ಹಾಗೆ, ಶಿಲಾಮಯವಾದ ದೇವಸ್ಥಾನ, ಶಿಲೆಯಲ್ಲಿ ಕಲೆ ಅರಳಿದೆ ತುಂಬಾ ಸುಂದರವಾಗಿ. ನಾವು ನಿಜವಾಗಿ ಕೇಶವ ನಾಯಕರನ್ನ ಅಭಿನಂದಿಸಬೇಕು, ಯಾಕೆಂದ್ರೆ ತುಂಬಾ ಚಂದವಾಗಿ ಮಾಡ್ಕೊಟ್ಟಿದ್ದಾರೆ ದೇವಸ್ಥಾನ. ನಾವು ಕೇಳಿದ್ವು, ಯಾರು ಮಾಡಿದ್ದು ಇದನ್ನ ಅಂತ ಕೇಳಿದ್ವು. ಆಗ ಮುರುಡೇಶ್ವರದ ಕೇಶವರ ಹೆಸರು ಬಂತು. ಬಹಳ ಕಡಿಮೆ ಸಮಯದಲ್ಲಿ ತುಂಬಾ ಸುಂದರವಾಗಿ ಹಣದ ಯಾವುದೇ ಒತ್ತಡವನ್ನು ಮಾಡದೆ ಈ ಕಾರ್ಯವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಅವರಿಂದ ಕೂಡ ಹನುಮಂತನಿಗೆ ಒಂದು ದೊಡ್ಡ ಸೇವೆ ಆಯ್ತು, ಒಳ್ಳೆ ಸೇವೆ ಆಯ್ತು ಎಂಬುದಾಗಿ ನಾವು ಭಾವಿಸುವಂತದ್ದು. ಹಾಗಾಗಿ ತುಂಬಾ ಸುಂದರವಾಗಿ ಮೂಡಿ ಬಂದಿದೆ. ಮಧ್ಯೆ ಕೃಷ್ಣಶಿಲೆಯ ಸ್ತಂಭಗಳು ಕೂಡ ಇದೆ. ಎಲ್ಲ ಬೆಳ್ಳಿ ಕಲ್ಲಿನ ಮಧ್ಯದಲ್ಲಿ ತಮಿಳುನಾಡಿನಿಂದ ಕಲ್ಲು ಬಂದು ಒಂದು ಕಪ್ಪು ಕಲ್ಲಿನ ಕಲೆ ಕೂಡ ಇದೆ. ಹಾಗಾಗಿ ವಾಸ್ತುಶಿಲ್ಪದ ದೃಷ್ಟಿಯಿಂದ ಕೂಡ ತುಂಬಾ ಸುಂದರವಾಗಿ ಬಂದಿದೆ. ಮಹೇಶ್ ಶೆಟ್ಟರು ಹೇಳ್ತಾ ಇದ್ರು, ಅವರ ಪೂರ್ವಜರು ಹಳಬರು ತಾಯಿ ಕಡೆಯಿಂದ ಅವರು ಈ ದೇವಸ್ಥಾನದ ಹಿಂದೆ ಅದನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತುಂಬಾ ಚಿಕ್ಕದಾಗಿತ್ತು, ಅವರು ಪ್ರತಿಷ್ಠಾಪನೆ ಮಾಡಿದ್ರು ಅಂತ. ಈಗ ಮತ್ತು ಹನುಮಂತ ಬೆಳೀತಾ ಇದ್ದಾನೆ, ತುಂಬಾ ಚಿಕ್ಕದು ದೊಡ್ಡದಾಗಿ ದೊಡ್ಡದಾಗಿ ತುಂಬಾ ದೊಡ್ಡದಾಗಿ ಬಹಳ ದೊಡ್ಡದಾಗಿ ಇಡೀ ಹೆದ್ದಾರಿಗೆಲ್ಲ ಕಾಣುವ ಹಾಗೆ ಆಗಿದೆ. ಹಾಗಾಗಿ ನಾವು ಅದನ್ನ ಇದಕ್ಕೆ ಯಾರ್ಯಾರು ಭಾಗಿಯಾಗಿದ್ದೀರೋ ನಿಮ್ಮೆಲ್ಲರನ್ನೂ ಕೂಡ ತುಂಬಾ ಮನಸ್ಸಿನಿಂದ ಅಭಿನಂದಿಸ್ತೇವೆ. ನಾವು ಇಲ್ಲಿಗೆ ಬರುವಂತೆ ಮಾಡುವಲ್ಲಿ ಈ ಮಹೇಶ್ ಶೆಟ್ಟಿ ಪಾತ್ರ ತುಂಬಾ ಮುಖ್ಯವಾಗಿರುವಂಥದ್ದು, ಅವ್ರದ್ದೇ ಪಾತ್ರ ಇರುವಂಥದ್ದು ಅಂತ ನಾವು ಆಗಲೇ ಹೇಳಿದ್ವು. ಸಂಖ್ಯೆ ಮುಖ್ಯ ಅಲ್ಲ, ಯೋಗ್ಯತೆ ಮುಖ್ಯ ಅಂತ. ಅದಕ್ಕೆ ಹನುಮಂತ ಒಂದು ಉದಾಹರಣೆ ಆದ್ರೆ, ಇನ್ನೊಂದು ಉದಾಹರಣೆ ಮಹೇಶ್ ಶೆಟ್ರೆ. ಗೋಕರ್ಣದಲ್ಲಿ ಅಲ್ಲಿ ಗಾಣಿಗ ಸಮಾಜದ ಸಂಖ್ಯೆ ಏನು ಬಹಳ ಇಲ್ಲ. ಇವತ್ತಿನ ರಾಜಕಾರಣ ಪೂರ್ತಿ ಜಾತಿ ಲೆಕ್ಕಾಚಾರ, ಸಂಖ್ಯೆ ಲೆಕ್ಕಾಚಾರದ ಮೇಲೆ ಇರುವಂತದ್ದು. ಆದ್ರೆ ಅಲ್ಲಿ ಮಹೇಶ್ ಶೆಟ್ಟರು ಯಾವಾಗ ನಿಂತರು ಯಾವುದಕ್ಕಂತರೂ ಆಸ್ ಬರ್ತಾ ಇರ್ತಾರೆ. ಅದು ಸಂಖ್ಯೆಯ ಮೇಲಿಂದ ಅಲ್ಲ, ಯೋಗ್ಯತೆಯ ಮೇಲಿಂದ. ಇವತ್ತು ಇದು ಮನಸ್ಸಿಂದ ಹೇಳ್ತಾ ಇರುವಂತದ್ದು, ಮುಖಸ್ತುತಿ ಅಲ್ಲ. ಗೋಕರ್ಣ ಗೋಕರ್ಣವಾಗಿರ್ಲಿಕ್ಕೆ ಒಂದು ಮುಖ್ಯ ಕಾರಣ ಯಾರಂದ್ರೆ ಮಹೇಶ್ ಶೆಟ್ಟಿ. ಒಂದು ಸಿಂಹ ಇದ್ದಂತೆ ಗೋಕರ್ಣದಲ್ಲಿ ಅಲ್ಲಿ ಯಾವ ಅನ್ಯಾಯ ನಡೆದ್ರು ಕೂಡ ಅದನ್ನು ಪ್ರತಿಭಟಿಸೋ ಧ್ವನಿ ಯಾವುದು ಅಂದ್ರೆ ಮಹೇಶ್ ಶೆಟ್ಟರ ಧ್ವನಿ ಅದು. ಮತ್ತೆ ಎಲ್ಲ ತಪ್ಪಲ್ಲಿ ಕುಳಿತಿದ್ರು ಕೂಡ ಒಂದು ಅನ್ಯಾಯ ನಡೀತಾ ಇದೆ, ಊರಿಗೆ ತೊಂದರೆ ಆಗ್ತಿದೆ ಅಂದ್ರೆ ಧ್ವನಿ ಎತ್ತುವವರು, ವಿರೋಧ ಕಟ್ಕೊಳ್ಳೋರು ಯಾರು ಅಂದ್ರೆ ಮಹೇಶ್ ಶೆಟ್ಟಿ. ಎಷ್ಟೆಲ್ಲ ಒಳ್ಳೆ ಕೆಲಸಗಳು ಆ ಒಂದು ವ್ಯಕ್ತಿ ಕಾರಣಕ್ಕೆ ಗೋಕರ್ಣದಲ್ಲಿ ಆಗಿದೆ ಅಂದ್ರೆ ನೀವು ಅದನ್ನ ಮೆಚ್ಚಬೇಕು ಮತ್ತು ಆಶ್ಚರ್ಯ ಪಡಬೇಕು ಅಂತ. ರಾಮಚಂದ್ರಪುರ ಮಠಕ್ಕೂ ಕೂಡ ಹಾಗೆ ಅಂತ. ಗೋಕರ್ಣದಲ್ಲಿ ಏನಾದ್ರು ಒಂದು ಸಂದರ್ಭ ಇದ್ರೆ ಮೊಟ್ಟ ಮೊದಲು ನೆನಪಾಗುವ ಹೆಸರು ಅದು ಮಹೇಶ್ ಶೆಟ್ಟಿ ಗೋಕರ್ಣದಲ್ಲಿ. ಅಲ್ಲಿ ಬೇರೆ ಬೇರೆ ಸಮಾಜದವರು ಸಾಕಷ್ಟು ಬಂದಿದ್ದಾರೆ, ಮಠದ ಅನೇಕ ಶಿಷ್ಯರು ಕೂಡ ಇದ್ದಾರೆ. ಅದು ಮೊಟ್ಟ ಮೊದಲು ನೆನಪಾಗುವ ಹೆಸರು ಯಾವುದು ಅಂದ್ರೆ ಮಹೇಶ್ ಶೆಟ್ಟರದಲ್ಲಿ ಅಂತ. ಹಾಗಾಗಿ ಸಂಖ್ಯೆ ಅಲ್ಲ, ಯೋಗ್ಯತೆ ಮುಖ್ಯ ಎಂಬುದನ್ನ ಅವರು ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವರು ಕಳೆದ ವರ್ಷದಿಂದ ಹೇಳ್ತಾ ಇದ್ರು, ಒಂದ್ಸಾರಿ ಇಲ್ಲಿ ಬರೋ ನಿಶ್ಚಯವೂ ಆಗಿತ್ತು. ಆದ್ರೆ ಅಷ್ಟು ದಿಢೀರ್ನೆ ಅಯೋಧ್ಯೆಗೆ ಹೋಗುವಂತ ಪ್ರಮೇಯ ಬಂತು. ಅಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆ ಆಗೋದಿತ್ತು, ಒಂದು ಕರೆ ಬಂತು ಅಲ್ಲಿಂದ. ರಾಮನ ಕರೆ ಆಗಿದ್ರಿಂದ ನಾವು ಅದನ್ನ ಇಲ್ಲ ಅಂತ ಹೇಳ್ಬಾರ್ದು ಯಾವುದೇ ಕಾರಣಕ್ಕೂ, ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡಬಾರ್ದು. ಎಲ್ಲ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ನಾವು ನೇರವಾಗಿ ಎದ್ದು ಅಯೋಧ್ಯೆಗೆ ಹೋದ್ವು ಆ ಸಮಯದಲ್ಲಿ. ಅದೊಂದು ಸಂದರ್ಭ, ಅದು ಒಳ್ಳೇದೇ. ಈಗ ನೀವು ಮಾರುತಿ ಕಾಣ್ಬೇಕಾದ್ರೆ ಹೋಗಿ ರಾಮನನ್ನ ಕಂಡ್ಕೊಂಡು ಬಂದಂತೆ ಆಯ್ತು ಅಂತ. ಮಾರುತಿ ಪ್ರತಿಷ್ಠಾಪನೆ ಕಾರ್ಯಕ್ಕೆ ಬರುವಾಗ ಮೊದಲು ಅಯೋಧ್ಯೆಗೆ ಹೋಗಿ ರಾಮದೇವರ ದರ್ಶನ ಮಾಡಿ ಅಲ್ಲಿಂದ ಆಶೀರ್ವಾದ ತಗೊಂಡು ಇಲ್ಲಿಗೆ ಬಂದಾಗ ಆಯ್ತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಪ್ರತಿಷ್ಠಾಪನೆಗೆ ಇವತ್ತು ಇಲ್ಲಿ ಬಂದು ಮುಟ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಯ್ತು. ಇವತ್ತು ಕೂಡ ಹಾಗೆ, ಇವತ್ತು ಇನ್ನೊಂದು ಪ್ರತಿಷ್ಠಾಪನೆ ಅಲ್ಲಿ ಸೊರಬದ ಹತ್ತಿರ ಇತ್ತು. ಅವರಿಗೆ ಮೊದಲೊಂದು ಮುಹೂರ್ತ ನಿಶ್ಚಯ ಆಗಿದ್ರೆ ಬದಲಾಯಿಸಿ ಬೇರೆ ಒಂದು ಮುಹೂರ್ತ ನಾವೇ ಕೊಟ್ಟಿದ್ದಾಗಿತ್ತು. ಹಾಗಾಗಿ ತುಂಬಾ ಅನಿವಾರ್ಯ ಇತ್ತು. ಆದ್ರೆ ಹೇಗಾದ್ರೂ ಬಂದು ತಲುಪಿಕೊಳ್ಳೇಬೇಕು ಅನ್ನೋ ಒಂದು ಛಲದಿಂದ ಅದನ್ನು ಬೆಳಿಗ್ಗೆ ಬಹಳ ಬೇಗ ಮುಗಿಸಿ ತುಂಬಾ ಪ್ರಯತ್ನ ಪಟ್ಟು ನಾವು ಇವತ್ತು ಇಲ್ಲಿಗೆ ಒಂದು ತಲುಪಿರುವಂಥದ್ದು. ಆದ್ರೆ ತುಂಬಾ ಸಮಾಧಾನ ಇದೆ. ಹನುಮಂತ ತನ್ನ ಸನ್ನಿಧಿಗೆ ನಮ್ಮನ್ನ ಕರ್ಸ್ಕೊಂಡಿದ್ದಾನೆ, ಆಶೀರ್ವಾದ ಕೊಟ್ಟಿದ್ದಾನೆ ಎಂಬುದಾಗಿ ಭಾವಿಸಿ ನಿಮ್ಮೆಲ್ಲರನ್ನೂ ತುಂಬಾ ಪ್ರೀತಿಯಿಂದ ಹರಸ್ತೇವೆ. ನೀವೆಲ್ಲರೂ ಕೂಡ ನಿಮ್ಮೆಲ್ಲರಲ್ಲೂ ಹನುಮಂತನ ಅಂಶ ಇದೆ, ಹನುಮಂತನ ಆವಿರ್ಭಾವ ಇದೆ. ಯಾಕಂದ್ರೆ ಹನುಮಂತನ ಆಶೀರ್ವಾದ ಇಲ್ಲದೆ ಈ ಕೆಲಸಕ್ಕೆ ಕೈ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕೆಲಸಕ್ಕೆ ಕೈ ಹಾಕ್ಬೇಕು ಅಂದ್ರೆ ಒಂದು ದೃಷ್ಟಿ ಹರಿದಿರ್ಬೇಕು ಅನ್ನೋದು, ಅದಿಲ್ಲದಿದ್ರೆ ಈ ಕೆಲಸಕ್ಕೆ ಮುಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದಾದ ಮೇಲೆ ನಿರ್ವಿಘ್ನವಾಗಿ ವೈಭವವಾಗಿ ಅತ್ಯಂತ ಒಳ್ಳೆಯ ರೀತಿಯಿಂದ ಈ ಕಾರ್ಯ ಸಂಪನ್ನಗೊಂಡಿದೆ ನೋಡಿ. ಆಶೀರ್ವಾದದ ಕುರುಹುಗಳು, ಆಶೀರ್ವಾದದ ಚಿಹ್ನೆಗಳು. ಹಾಗಾಗಿ ನಿಮ್ಗೆಲ್ಲರಿಗೂ ಆ ಹನುಮಂತನ ಆಶೀರ್ವಾದ ಪರಿಪೂರ್ಣವಾಗಿ ಇದ್ದು ಬಿಟ್ಟಿದೆ. ಅದರ ಪರಿಣಾಮವಾಗಿ ನಿಮ್ಮ ಜೀವನ ಬದಲಾಗಲಿ. ಕೊನೆಯದಾಗಿ ಹೇಳುವಂಥದ್ದು, ಹನುಮಂತ ಹೇಗೆಂದ್ರೆ ಅವನ ಸಂಸರ್ಗ ಆಗ್ತಿರೋ ಹಾಗೇನೆ ಬದುಕು ಹೀಗೆ ಹೋಗ್ತಾ ಇರುವಂಥದ್ದು ಬದಲಾಗಿ ಹೀಗೆ ಹೋಗಲಿಕ್ಕೆ ಆರಂಭ ಆಗ್ತದೆ. ಈ ರಾಮನ ಜೀವನ ನೋಡಿ, ಹನುಮಂತನ ಸಮಾಗಮ ಆಗುವಲ್ಲಿವರೆಗೆ ರಾಮನ ಜೀವನದಲ್ಲಿ ದುಃಖದ ಮೇಲೆ ದುಃಖ, ಕಷ್ಟದ ಮೇಲೆ ಕಷ್ಟ. ನಾಳೆ ಪಟ್ಟಾಭಿಷೇಕ ಅಂತ ಇದ್ದಿದ್ದು ಇದ್ದಕ್ಕಿದ್ದಂತೆ ಬದಲಾಗಿ ವನವಾಸ ಅಂತ ಆಯ್ತು, ಪಟ್ಟಾಭಿಷೇಕ ಅವನ ತಮ್ಮನಿಗೆ ಅಂತ ಆಯ್ತು. ಅಲ್ಲಿಂದ ಪ್ರಾರಂಭ. ಕಾಡಿಗೆ ಬಂದು ಕಾಡಿನಲ್ಲಿ ಹೇಗೋ ಜೀವನ ಮಾಡ್ತಾ ಇರುವಾಗ ಸೀತೆಯ ಅಪಹರಣ ಆಯ್ತು. ಅತ್ಯಂತ ಪ್ರೀತಿಯವನು ಜಟಾಯು, ಅವನ ಮರಣ ಆಯ್ತು. ಸಾಲಾಗಿ ಈಗ ರಾಜ್ಯನಾಶ, ಬಂಧು ಮಿತ್ರರಿಂದ ವಿಯೋಗ, ತಂದೆಯನ್ನು ಕಳ್ಕೊಳ್ತಾನೆ, ಪತ್ನಿಯನ್ನು ಕಳ್ಕೊಳ್ತಾನೆ, ತಂದೆಗೆ ಸಮಾನವಾಗಿರ್ತಕ್ಕಂಥ ಜಟಾಯುವನ್ನು ಕಳ್ಕೊಳ್ತಾನೆ. ಕಬಂಧನ ಬಳಿ ಬಂದಾಗ ಇನ್ನೇನು ಎಲ್ಲವೂ ಮುಗಿದೋಯ್ತಾನೆ ಅನ್ನುವಂಥ ಸಂದರ್ಭ ಕೂಡ ಬರ್ತದೆ. ಅಲ್ಲಿ ನೋಡಿದ್ರೆ ಕಷ್ಟ ಪರಂಪರೆ. ರಾಮನೇ ಒಂದು ಮಾತನ್ನು ಹೇಳ್ತಾನೆ ಅಲ್ಲಿ, ನಾನು ಹೋಗಿ ಸಮುದ್ರ ಕಿಡಿದ್ರೆ ಸಮುದ್ರ ಮೊಳಕಾಲಾಗ್ಬಿಡ್ಬೋದು, ಅಷ್ಟು ದೌರ್ಭಾಗ್ಯ ಅದಾದ್ಮೇಲೆ ಒಂದು ಬರ್ತಾ ಇದೆ ಅಂತ. ಆದ್ರೆ ಹನುಮಂತರ ಸಮಾಗಮ ಆಗ್ತಿರುವಾಗ ಅಲ್ಲಿಂದ ಬದಲಾವಣೆ ಆಯ್ತು. ಸೀತೆಯ ಅನ್ವೇಷಣೆ ಆಯ್ತು, ಯುದ್ಧ ನಡೆಯಿತು, ಯುದ್ಧದಲ್ಲಿ ರಾಮನಿಗೆ ಗೆಲುವಾಯಿತು, ಪಟ್ಟಾಭಿಷೇಕ ಆಯ್ತು. ಮುಂದಿನ ಘಟನೆಗಳನ್ನು ನೋಡಿ ಅದು ಹೇಗೆ ಹೋಗ್ತದೆ ಅದು. ನಿಮ್ಮ ಜೀವನದಲ್ಲೂ ಕೂಡ ಹಾಗೆ. ನೀವು ಹನುಮಂತನ ದರ್ಶನ ಮಾಡುವಲ್ಲಿವರೆಗೆ, ಹನುಮಂತನ ಆಶಯ ಪಡೆಯುವಲ್ಲಿವರೆಗೆ ಜೀವನ ಅಧೋಮುಖ ಹೋಗ್ತಾ ಇರುವಂಥದ್ದು. ಆದ್ರೆ ಯಾವಾಗ ನೀವು ಹನುಮಂತನ ಆಶೀರ್ವಾದ ಪಡ್ಕೊಳ್ತೀರೋ ಅಲ್ಲಿಂದ ಜೀವನ ಮೇಲ್ಮುಖವಾಗಿ ಉನ್ನತೋನ್ನತವಾಗಿ ಸಾಗುವಂಥದ್ದು. ಇದು ನಮ್ಮ ಅನುಭವ ಅಲ್ಲ, ರಾಮದೇವರ ಅನುಭವ ಇದು, ರಾಮನ ಬದುಕಿನ ಕಥನ ಇದು. ಹಾಗಾಗಿ ಅಂತ ಹನುಮಂತ ನಿಮ್ಮೆಲ್ಲರ ಬದುಕನ್ನ ಮೇಲ್ಮುಖವಾಗಿ ಏಳಿಗೆಯ ಕಡೆಗೆ, ಉನ್ನತಿಯ ಕಡೆಗೆ ಕರೆದೊಯ್ಯಲಿ. ನಿಮ್ಗೆಲ್ಲರಿಗೂ ಸುಭಾಷ್ ಶೆಟ್ಟರು ಮತ್ತು ಇಡೀ ಬಳಗ ಯಾರು ನೀವು ಈ ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಗೆಲ್ಲರಿಗೂ ವಿಶೇಷವಾಗಿರುವಂತಹ ಆಶೀರ್ವಾದಗಳು. ನಿಮ್ಮೆಲ್ಲರ ಬದುಕು, ನಿಮ್ಮೆಲ್ಲರ ಜೀವನ ಪಾವನ ಆಗಲಿ. ನಿಮ್ಗೆಲ್ಲರಿಗೂ ಆಂಜನೇಯನ ದಯದಿಂದ ಪೂರ್ಣ ಶುಭ ಜೀವನದಲ್ಲಿ ಉಂಟಾಗ್ಲಿ, ಧರ್ಮಕ್ಕೆ ಜಯವಾಗ್ಲಿ, ಒಳ್ಳೇದಾಗ್ಲಿ ಅಂತ ಪ್ರಣಾಗ್ತೇನೆ. hareraama.